ಹಾಂ ಹಲೋ ನಮಸ್ತೆ. ನಾನು ಯೂಟ್ಯೂಬ್ ಯಾಕೆ ಶುರು ಮಾಡಿದೆ, ಯೂಟ್ಯೂಬ್ ಶುರು ಮಾಡಿದ ಉದ್ದೇಶ, ಸೊ ಯೂಟ್ಯೂಬ್ನ ಯಾಕೆ ಶುರು ಮಾಡಿದೆ ಅನ್ನೋ ವಿಡಿಯೋ ಮಾಡೋದಕ್ಕೆ ಹೇಗೆ ಅನ್ನೋದು ಗೊತ್ತಾಗ್ತಾಯಿಲ್ಲ. ನಾನು ಯೂಟ್ಯೂಬ್ ಶುರು ಮಾಡಿ ಆಲ್ಮೋಸ್ಟ್ ಒನ್ ಇಯರ್ ಆಯಿತು. ಮೊದಲನೇ ವಿಡಿಯೋ ಅಪ್ಲೋಡ್ ಆಗಿ ಒಂದು ಸೆವೆನ್ ಟು ಏಯ್ಟ್ ಮಂತ್ ಆಗಿರ್ಬೋದು. ಸೊ ಮೊದಲನೇ ವಿಡಿಯೋ ಬಂದ್ಬಿಟ್ಟು ಆದಿವಾಸಿ hair oil. Adivasi hair oil video ಮಾಡಬೇಕು ಅಂತಲೇ ಒಂದು ತಿಂಗಳೆಲ್ಲ ಯೋಚನೆ ಮಾಡಿ, ಒಂದು ತಿಂಗಳಾದಮೇಲೆ ಹೇಗೆ ಮಾಡೋದು ಹೇಗೆ ಮಾಡೋದು ಅಂತ, ಆಮೇಲೆ ಅಲ್ಲಿಗೆ ಹೋಗಿ ಬಂದರೆ ಏನೇನೆಲ್ಲ ಆಯಿತು ಅನ್ನೋದಕ್ಕೆ ಸ್ವಲ್ಪ ಸ್ಟೋರಿ ಸಿಗುತ್ತೆ ಅಂತೇಳಿ ಬೈಕಲ್ಲಿ ಅಲ್ಲಿಗೆ ಹೋಗಿ ಆದಿವಾಸಿ ಹೇರ್ ಆಯಿಲ್ ತೊಗೊಂಬಂದು ವಿಡಿಯೋ ಮಾಡೋದಕ್ಕೆ ಒಂದು ವಾರ ಆಯಿತು. ಡೈಲಿ ವಿಡಿಯೋ ಮಾಡೋದು, ನೋಡೋದು, ಚೆನ್ನಾಗಿಲ್ಲ ಅನ್ನೋದು, ಡಿಲೀಟ್ ಮಾಡೋದು. ಒಂದು ವಾರ ಎಲ್ಲ ನೋಡಿ ನೋಡಿ ಒಂದು ವಾರ ಆದಮೇಲೆ ಅಪ್ಲೋಡ್ ಮಾಡಿದ್ದು. ಒಂದು ಬೆಳಗಿಂದ ಶೂಟ್ ಮಾಡಿ ಸಂಜೆವರೆಗೂ ಶೂಟ್ ಮಾಡಿ ಶೂಟ್ ಮಾಡಿ ಸಾಯಂಕಾಲ ಬಂದಂಗೆ ಬರಲಿ ಏನಾದರೂ ಆಗಿರಲಿ ಅಂತೇಳಿ ಅಪ್ಲೋಡ್ ಮಾಡಿದ್ದು. ಪರವಾಗಿಲ್ಲ, ಆ ವಿಡಿಯೋ ನೋಡಿ ಒಂದಿಬ್ಬರು ಫೋನ್ ಮಾಡಿದರು, ಹೇಗಿದೆ ಸರ್ ಆದಿವಾಸಿ ಹೇರ್ ಆಯಿಲ್ ಚೆನ್ನಾಗಿದೆಯಾ, ಯೂಸ್ ಮಾಡ್ಬೋದಾ ಅಂತ. ಅದು ವ್ಯೂಸ್ ಆಗಿರೋದೇ ಮೇ ಬಿ ಒಂದು ಇನ್ನೂರು ಇನ್ನೂರೈವತ್ತು ಇರಬೇಕು ಅಷ್ಟೇ. ಅಲ್ಲಿಂದ ಅವತ್ತು ಅವಾಗ ಡಿಸೈಡ್ ಮಾಡಿ ಸೊ ಯೂಟ್ಯೂಬ್ ಶುರು ಮಾಡಿದ್ದೆ ಅಂತಕ್ಕೆ ಅಂದರೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಯೂಟ್ಯೂಬಿಂದ ಈ ಮನೆ ತೊಗೊಂಡೆ, ಯೂಟ್ಯೂಬಿಂದ ಈ ಕಾರ್ ತೊಗೊಂಡೆ, ಯೂಟ್ಯೂಬಿಂದ ಈ ಮೊಬೈಲ್ ತೊಗೊಂಡೆ. ಸೊ ನಮಗೆ ಅಷ್ಟೆಲ್ಲ ಇನ್ಕಮ್ ಬರಲಿಲ್ಲ ಅಂದರೂ ಜಸ್ಟ್ ಯಾವುದಾದ್ರೂ ಪ್ಯಾಸಿವ್ ಇನ್ಕಮ್ ಆಗಿ ಸ್ವಲ್ಪ ಜಸ್ಟ್ ಒಂದು ಐದು ಸಾವಿರನೋ ಹತ್ತು ಸಾವಿರನೋ ಬಂದರೆ ಏನಕ್ಕಾದರೂ ಯೂಸ್ ಆಗುತ್ತಲ್ಲ. ಆ ಯೂಟ್ಯೂಬಲ್ಲಿ ವೀಡಿಯೋ ಮಾಡೋರು ಏನಂದ್ರೆ ಏನೂ ಇರೋದಿಲ್ಲ, ನಂಗೆ ಅಷ್ಟು ದುಡ್ಡು ಬಂತು ಇಷ್ಟು ದುಡ್ಡು ಬಂತು ಅಂತಾರೆ. ನನಗೆ ಈ ವೀಡಿಯೋ ಮಾಡೋದಕ್ಕಿಂತ ಮುಂಚೆ ತುಂಬ ಐಡಿಯಾಸ್ ಬರುತ್ತೆ, ಈ ವಿಷಯದ ಮೇಲೆ ವೀಡಿಯೋ ಮಾಡೋಣ ಚೆನ್ನಾಗಿರುತ್ತೆ, ಆ ವಿಷಯ ಹಿಂಗೆ ಈ ಥರ ವೀಡಿಯೋ ಮಾಡೋಣ ಆ ಥರ ವೀಡಿಯೋ ಮಾಡೋಣ ಅಂತ. ವೀಡಿಯೋ ಆನ್ ಮಾಡಿ ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡ್ರೆ ಮಾತೇ ಬರೋಲ್ಲ. ಹಾಯ್ ಹಲೋ ನನ್ನ ಹೆಸರು ಅಂತ ಹೇಳೋದಕ್ಕೆ ಅಷ್ಟೇ ಮಾತು ಬರೋದಿಲ್ಲ. ಆ ಕ್ಯಾಮ್ರಾ ಆಫ್ ಮಾಡಿ ವೀಡಿಯೋ ಏನು ಮಾಡೋಣ ಅಂತ ನೋಡ್ಬೇಕಾದ್ರೆ ತುಂಬ ಐಡಿಯಾಸ್ ಬರುತ್ತೆ. ಓ ಅವತ್ತಿಗಿಂತ ಬೆಟರ್ ಆಗುತ್ತಲ್ಲ ನನ್ನ ವೀಡಿಯೋ ಅಂತ ಯೋಚನೆ ಬರುತ್ತೆ, ಚೆನ್ನಾಗಿ ಕ್ಲಿಕ್ ಆಗುತ್ತಲ್ಲ ಅಂತ. ಬಟ್ ವೀಡಿಯೋ ಮಾಡೋಕ್ಕೆ ಬಂದರೆ ಮಾತೇ ಬರೋಲ್ಲ. ಆಮೇಲೆ ಸ ಆದಿವಾಸಿ ಹೇರ್ ಆಯಿಲ್ ಆದಮೇಲೆ ಮುರುಡೇಶ್ವರದಲ್ಲಿ ಸ್ಕೂಬಾ ಡ್ರೈವಿಂಗ್ ಹೋಗ್ಬಿಟ್ಟು ಆ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಸ್ಕೂಬಾ ಡ್ರೈವಿಂಗು ಹೋಗಿ ಬಂದೆ. ಬಟ್ ಆ ವಿಡಿಯೋ ಇನ್ನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಇನ್ನೂ ವೀಡಿಯೋ ಮಾಡೋದಕ್ಕಾಗಿಲ್ಲ. ಬುಕ್ ಮಾಡ್ಕೊಂಡು ಹೋಗಿ ಸ್ಕೂಬಾ ಡ್ರೈವಿಂಗ್ ಮುಗಿಸ್ಕೊಂಡು ಬಂದು ಆ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಸ್ವಲ್ಪ ವ್ಯೂಸ್ ಆಗ್ಬೋದು, ಸ್ವಲ್ಪ ರೀಚ್ ಆಗ್ಬೋದು ಜನದಕ್ಕೆ ಅಂತ ಹೇಳಿ ಸ್ಕೂಬಾ ಡ್ರೈವಿಂಗ್ ಬುಕ್ ಮಾಡೋಕೆ ಹೇಳಿದೆ, ಸರ್ ಹೊಸ ಯೂಟ್ಯೂಬರು ಸ್ವಲ್ಪ ರೀಚ್ ಆಗುತ್ತೆ ಅನ್ನೋದಕ್ಕೆ ಈ ಕಾನ್ಸೆಪ್ಟ್ ತೊಗೊಂಡಿದ್ದೀನಿ ಅಂತ ಹೇಳಿ ಅಲ್ಲೇ ಸ್ಕೂಬಾ ಡ್ರೈವಿಂಗ್ ಹೋಗಿ ಬಂದೆ. ಅಲ್ಲೇ ಮೂರು ನಾಲ್ಕು ತಿಂಗಳಾಯಿತು, ಅದು ಇನ್ನೂ ವೀಡಿಯೋ ಮಾಡೋಕ್ಕಾಗಿಲ್ಲ, ಇನ್ನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ತುಂಬ ಐಡಿಯಾಸ್ ಬರುತ್ತೆ, ವೀಡಿಯೋ ಮಾಡೋಣ, ಈ ಥರ ಮಾಡೋಣ, ಆ ಥರ ಮಾಡೋಣ ಅಂತ. ಬಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ಬಂದೆ ಬಂದು ನಿಂತ್ಕೊಂಡ್ರೆ ಏನು ಮಾಡಬೇಕು ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಯಾವ ಥರ ವೀಡಿಯೋಸ್ ಎಲ್ಲ ಅಪ್ಲೋಡ್ ಆಗುತ್ತೆ ನನ್ನ ಚಾನಲಲ್ಲಿ ಅಂದರೆ ಐಡಿಯಾಸ್ ತುಂಬ ಬರ್ತಿದೆ, ಯಾವ ಥರ ಅಪ್ಲೋಡ್ ಆಗುತ್ತೋ, ಕನ್ಸಿಸ್ಟೆನ್ಸಿ ಹೆಂಗೆ ಮೇಂಟೈನ್ ಮಾಡ್ತೀನೋ ಗೊತ್ತಿಲ್ಲ. ಜಸ್ಟ್ ಶುರು ಮಾಡಿದ ಉದ್ದೇಶ ಏನೋ ಸ್ವಲ್ಪ ಪ್ಯಾಸಿವ್ ಇನ್ಕಮ್ ಆಗಿ ಯೂಸ್ ಆಗುತ್ತೇನೋ ಅಂತ. ನೋಡುವ ಮುಂದಿನ ದಿನಗಳಲ್ಲಿ ಹೇಗೆ ಕೆಲಸ ಮಾಡುತ್ತೆ, ನಾನು ಹೇಗೆ ಕೆಲಸ ಮಾಡ್ತೀನಿ ಅಂತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಏನೂ ಹೇಳೋದಿಲ್ಲ. ಸೊ ನಾನೇ ಇನ್ನೂ ಹೇಗೆ ಯೂಟ್ಯೂಬಲ್ಲಿ ಕೆಲ ಕೆಲಸ ಮಾಡ್ತೀನೋ ಗೊತ್ತಿಲ್ಲ. ಜಸ್ಟ್ ವೀಡಿಯೋ ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಹೇಗೆ ಬಂದಿದೆಯೋ ಹೆಂಗೆ ಬಂದಿದೆಯೋ ಗೊತ್ತಿಲ್ಲ, ಅಪ್ಲೋಡ್ ಮಾಡ್ತೀನಿ, ನೋಡುವ. Thank you.